ಅವ್ರು ಬಿಟ್ರೆ ಅಣ್ಣ ಆ ಫಿಲಮೇ ಬರಲ್ಲ, ಯಾರು ತೆಗಿಯಲ್ಲ ಅಣ್ಣ ಹಂಗೆ.
ರವಿಚಂದ್ರನ್ ಅವ್ರ ಥರ.
ರವಿಚಂದ್ರ ಥರ ಆ ಥರ ಯಾರು ಇದು ಮಾಡಲ್ಲ.
ಹಾಂ.
ಒಳ್ಳೆ ಫಿಲಮ್ ರಣಧೀರ ಎಲ್ಲ ಏನಣ್ಣ ಫಿಲಮ್, ಒಳ್ಳೆ ಇಷ್ಟ ಅಣ್ಣ ನಮಗೆ.
ಹ್ಞೂ. ಹೌದು.
ಆವಾಗ ಲವ್ ಅಂದರೆ ಆವಾಗ ನಮಗೆ ಅದು ಇಷ್ಟ ಆಗಿದ್ದು.
ಹಾಂ. ಹ್ಞೂ.
ಆ ಲವ್ ನೋಡಿ ನಾವು ಲವ್ ಮಾಡ್ಕೊಂಡು ಲವ್ ಮಾಡಿ ಲವ್ ಮದುವೆ ಆಗಿದ್ದೀವಿ.
ರವಿ ಸರ್ ನೋಡ್ಕೊಂಡು ನೀವು ಲವ್ ಆಗಿ ಮದುವೆ ಆಗಿದೆ.
ಹಂಗೆ ಲವ್ ಮದುವೆ ಆಗಿದ್ದೆ.
ವಾ ವಾ ವಾ.
ರಣಧೀರ ಮತ್ತೆ ಸುಂದರಕಾಂಡ ಎಲ್ಲ ಇದೆಲ್ಲ ಫಿಲ್ಮ್ ನೋಡಿ ನಾವು ಲವ್ ಮಾಡಿ ಇದು ಮಾಡ್ಕೊಂಡಿದ್ವಿ, ನಾವು ಮದುವೆ ಆಗಿದ್ದೀವಿ.
ಹಾಂ. ಹ್ಞೂ ಹ್ಞೂ ಹ್ಞೂ. ಮದುವೆ ಆದ್ರಿ. ಓ ನೋಡಿ, ಲವ್ ಮಾಡೋದಕ್ಕೆ ರವಿಚಂದ್ರನ್ ಅವರೇ ಇನ್ಸ್ಪಿರೇಷನ್ ನಿಮಗೆ.
ಹಾಂ ಹೌದು. ಅವ್ರು ಬಿಟ್ಟ ಮೇಲೆ ಆ ಫಿಲ್ಮ್ ಯಾರು ತೆಗಿಯಲ್ಲ, ಯಾರು ಇದು ಮಾಡಲ್ಲ.
ಹಾಂ ಹಾಂ.
ಆ ಹಾಡು ಆ ಇದು
ಹ್ಞೂ ಹ್ಞೂ.
ಸೂಪರ್ ಅಣ್ಣ ಅವರು ರವಿಚಂದ್ರ ಅಂದರೆ.
ವಾವ್.
ಮತ್ತೆ ಇವಾಗ ಇವ್ರು ಬಂದಿದ್ದಾರೆ, ಅದಕ್ಕೆ ಯಾರು ನಮ್ಮ ಇವರು ಅವ್ರ ಹೆಸರು ಗೊತ್ತಾಗ್ತಾ ಇಲ್ಲ ಅದು.
ಹಾಂ. ಯಾರು?
ಇವಾಗ ನೀವು ಹೇಳಿದ್ರಲ್ಲ ದರ್ಶನ್ ಅವರು ಸೂಪರ್ ಆಗಿ
ದರ್ಶನ್ ಅಣ್ಣ. ಇಲ್ಲೇ ನಿಲ್ಲಿಸಿ ಅಣ್ಣ, ಇಲ್ಲೇ ನಿಲ್ಲಿಸಿ.
ಇವಾಗ ಅವ್ರಂದ್ರೆ ನಮಗೆ ಇಷ್ಟ ಆಗಿದೆ ಇವಾಗ ಫಿಲ್ಮ್ ಅಂದರೆ.
ಓಕೆ ಓಕೆ ಓಕೆ.
ಹೆಂಗೋ ಒಳ್ಳೆ ಒಳ್ಳೆ ಕನ್ನಡ ಫಿಲ್ಮ್ ಬರ್ತಾ ಇದೆ ಅಂದರೆ ಇವಾಗ ಅವ್ರು ಮಾಡ್ತಾ ಇದ್ದಾರೆ, ದರ್ಶನ್ ಅವರು ಮಾಡ್ತಾ ಇದ್ದಾರೆ.
ಹಾಂ. ದರ್ಶನ್ ಅವ್ರು ಮಾಡ್ತಿದ್ದಾರೆ. ಓಕೆ. ದರ್ಶನ್ ಸರ್ ಬಿಟ್ರೆ
ಇವಾಗ ಬಿಟ್ಟರೆ ಇವರು ಬರ್ತಾ ಇದ್ದಾರೆ ಇವಾಗ. ಯಾರು ನಿಮ್ಮ ಯಾರಪ್ಪ ಇದು ತೆಗೆದಿದ್ರಲ್ಲ ಕಾಂತಾರ ಅಲ್ಲ, KGF ಅವರು ಯಶ್ ಅವರು ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ ಇವಾಗ, ಪರವಾಗಿಲ್ಲ, ಸೂಪರ್ ಆಗಿದ್ದಾರೆ ಅವರು.
ಕಾಂತಾರನ? KGF. ಹಾಂ ಹಾಂ, ಯಶ್ ಅವರು. ಓಕೆ ಓಕೆ. ಸೂಪರ್. ಹ್ಞೂ ಹ್ಞೂ ಹ್ಞೂ.
ಒಳ್ಳೆ ಫಿಲ್ಮ್ ತೆಗಿತಾ ಇದ್ದಾರೆ, ಒಳ್ಳೆ ಆಕ್ಷನ್ ಮಾಡ್ತಾ ಇದ್ದಾರೆ, ಹೆಂಗೋ ಇದು ಮಾಡ್ತಾ ಇದ್ದಾರೆ.
ಓಕೆ ಓಕೆ. ಬಟ್ ಏನಾದರೂ ನಿಮಗೆ ಎವರ್ ಗ್ರೀನು ರವಿಚಂದ್ರನ್ ಅವರು ಇಷ್ಟ.
ಇಷ್ಟ ನಮಗೆ ರವಿಚಂದ್ರನ್ ಅಂದರೆ ಜಾಸ್ತಿ ಇಷ್ಟ ಫಸ್ಟ್ನಿಂದ.
ಹಾಂ. ಸೂಪರ್. ಹಾಂ.
ಇವಾಗ ನಮಗೆ 48 ಏಜ್.
ಹ್ಞೂ
ಫಸ್ಟ್ ನೋಡ್ತಾ ಇರೋದು ಅವ್ರ ಫಿಲ್ಮೇ ನಾವು.
ಹ್ಞೂ.
20 ಏಜ್ಗೆ ನಾನು ಅವ್ರಿಗೆ ಇದು ಮಾಡ್ತಾಯಿದ್ದೀನಿ. ಆವಾಗ ಫ್ಯಾನ್ಸ್ 20 ವರ್ಷದಿಂದ ಅವ್ರ ಫ್ಯಾನ್ಸ್.
20 ವರ್ಷದಿಂದ. ಓಹೋ.
ನಾವು ತುಮಕೂರಿಗೆ ಹೋಗ್ತಾ ಇದ್ವಿ ಅವ್ರ ಫಿಲಮ್ಗೆ.
ಹಾಂ. ಹ್ಞೂ ಹ್ಞೂ.
ಎಲ್ಲ ಎಲ್ಲ ಯಾವ್ದಾರ ಫಿಲ್ಮ್ ಆಗಲಿ ನಾವು ತುಮಕೂರಿಗೆ ಹೋಗೋದು.
ಅಂದರೆ ಇಲ್ಲಿಂದ ಪಾವಗಡದಿಂದ.
ಇಲ್ಲಿಂದ ಪಾವಗಡದಿಂದ ತುಮಕೂರಿಗೆ ಹೋಗ್ತಾ ಇದ್ವಿ.
ಹ್ಞೂ.
ತುಮಕೂರು ಬೆಂಗಳೂರು ಎರಡು ಸೇರಿ ಅಲ್ಲೇ ನೋಡ್ಕೊಳ್ತೀವಿ.
ಓಹೋ.
ಒಂದು ಸಾರ ಅಲ್ಲ ಫಿಲ್ಮ್ ನೋಡೋದು ನಾವು.
ಹಾಂ
ಅವ್ರ film first show second show ನೋಡಿಕೊಂಡು 2 ಗಂಟೆಗೆ ಅಲ್ಲಿ ಬಿಡ್ತಾ ಇದ್ವಿ ನಾವು ಗಾಡಿಯಲ್ಲಿ.
ಹಾಂ. ಅಬ್ಬಾ,
ಆ ಥರ ನೋಡಿದ್ವಿ ಫಿಲ್ಮ್ ನಾವು.
ಹೆವಿ ಕ್ರೇಜ್ ಈ ಫ್ಯಾನ್ ನೀವು ಬಿಡಿದ್ರ.
ರವಿ ಹೌದಣ್ಣ,
ಸೂಪರ್ ಸೂಪರ್. ಕ್ರೇಜಿ ಸ್ಟಾರ್ಗೆ ಕ್ರೇಜಿ ಫ್ಯಾನ್ ನೀವು ನಿಜವಾಗ್ಲು.
ನಿಜವಾಗ್ಲೂ.
Thank you.
Thank you.